ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ರಾಷ್ಟ್ರೀಯ ಕಾನೂನು ಸೇವೆಗಳ ದಿನಾಚರಣೆ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಬಿಎಲ್ಡಿಇ ಕಾಲೇಜಿನ ಕಾನೂನು ಮಹಾವಿದ್ಯಾಲಯದ ಸಭಾಭವನದಲ್ಲಿ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ, ತಾಲೂಕಾ ಕಾನೂನು ಸೇವಾ ಪ್ರಾಧಿಕಾರ, ನ್ಯಾಯವಾದಿಗಳ ಸಂಘ, ಅಭಿಯೋಜಕರ ಹಾಗೂ ತಾಲೂಕಾ ಆಡಳಿತ ಮತ್ತು ಬಿಎಲ್ಡಿಇ ಸಂಸ್ಥೆಯ ಕಾನೂನು ಮಹಾವಿದ್ಯಾಲಯದ ವತಿಯಿಂದ ರಾಷ್ಟ್ರೀಯ ಕಾನೂನು ಸೇವೆಗಳ ದಿನಾಚರಣೆಯ ಕಾರ್ಯಕ್ರಮದ ಅಂಗವಾಗಿ ಕಾನೂನು ಅರಿವು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟಕರಾಗಿ ಒಂದನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಮೊಹಮ್ಮದ್ ಇಮ್ತಿಯಾಜ್ ಅಹಮದ್, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬಿಎಲ್ಡಿಇ ಕಾನೂನು ಶಾಲೆಯ ವಿಶ್ವವಿದ್ಯಾಲಯದ ಮುಖ್ಯಸ್ಥರಾದ ಡಾಕ್ಟರ್ ಆರ್.ಜಿ. ಕುಲಕರ್ಣಿ, ಮುಖ್ಯ ಅತಿಥಿಗಳಾದ ಕಾನೂನು ಸೇವಾ ಸಮಿತಿ ಅಧ್ಯಕ್ಷರು ಮತ್ತು ಪ್ರಧಾನ ಹಿರಿಯ ದಿವಾನಿ ನ್ಯಾಯಾಧೀಶರಾದ ಕವಿತಾ ಎಸ್ ಉಂಡೋಡಿ, ಹೆಚ್ಚುವರಿ ಹಿರಿಯ ದಿವಾನಿ ನ್ಯಾಯಾಧೀಶರಾದ ರಾಜಶೇಖರ್ ಎಸ್ ಹರಸೂರ್, ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಅರ್ಷದ್ ಎ ಅನ್ಸಾರಿ, ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರಾದ ಡಿಎಂ ಜತ್ತಿ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ವೇದಿಕೆ ಮೇಲಿನ ಗಣ್ಯರು ಅನೇಕ ವಿಚಾರಗಳನ್ನು ಹಂಚಿಕೊಂಡು ಮಾತನಾಡಿದರು. ತದನಂತರದಲ್ಲಿ ಉಪನ್ಯಾಸಕರಾಗಿ ನ್ಯಾಯವಾದಿಗಳ ಸಂಘದ ಉಪಾಧ್ಯಕ್ಷರು, ಪೆನಲ್ ವಕೀಲರು ಟಿಎಲ್ಎಸ್ಸಿ ಎಸ್ಬಿ ಕಾಳೆ ಅವರು ಕೂಡ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸ್ವಾಗತವನ್ನು ಬಿಎಲ್ಡಿಇ ಕಾನೂನು ಮಹಾವಿದ್ಯಾಲಯದ ಪ್ರಭಾರಿ ಪ್ರಾಚಾರ್ಯರಾದ ನಿಖಿಲ್ ಮಂಟೂರ್ ಮಾಡಿದರೆ, ನಿರೂಪಣೆಯನ್ನು ಸುವರ್ಣ ಖಂಡಿ ಅವರು ನಡೆಸಿಕೊಟ್ರು. ವಂದನಾರ್ಪಣೆಯನ್ನು ಬಿಎಲ್ಡಿಇ ಕಾನೂನು ಮಹಾವಿದ್ಯಾಲಯದ ಕಾನೂನು ಅರಿವು ನೆರವು ಕೇಂದ್ರದ ಸಂಯೋಜಕ ಹನುಮಂತ್ ಎಸ್ ಸಲಗರ್ ಅವರು ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ ಬಿಎಲ್ಡಿಇ ಕಾನೂನು ಮಹಾವಿದ್ಯಾಲಯದ ಐಕ್ಯೂಎಸಿ ಹಾಗೂ ಎನ್ಎಸ್ಎಸ್ ಸಂಯೋಜಕ ಡಾಕ್ಟರ್ ಸುಖದೇವ್ ಗಸ್ತಿ, ವಕೀಲರಾದ ಪಾರ್ ಶೆಟ್ಟಿ ಸೇರಿದಂತೆ ಕಾನೂನು ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಈ ಒಂದು ಕಾನೂನಿನ ಒಂದು ಈ ಒಂದು ಲೀಗಲ್ ಸರ್ವಿಸಸ್ ಅಥಾರಿಟಿ ಅನುಷ್ಠಾನಕ್ಕೆ ತರಲು ಕೆಲವೊಂದು ಮುಖ್ಯ ಧ್ಯೇಯ ಉದ್ದೇಶಗಳನ್ನು ಹೊಂದಿ ಈ ಒಂದು ಕಾನೂನನ್ನು ಜಾರಿಗೆ ತರಲಾಗಿದೆ. 1995ರಲ್ಲಿ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರ ಉಪಸ್ಥಿತಿಯಲ್ಲಿ ಇದು ಆರಂಭವಾಗಿ, ಅಲ್ಲಿಂದ ಇಲ್ಲಿವರೆಗೆ ನಾವು 9ನೇ ನವೆಂಬರ್ರಂದು ಪ್ರತಿ ವರ್ಷ ರಾಷ್ಟ್ರೀಯ ಕಾನೂನು ದಿನಾಚರಣೆಯನ್ನು ನಾವು ಆಚರಿಸ್ತಾ ಇದ್ದೇವೆ. ಈ ಒಂದು ಕಾನೂನು ದಿನಾಚರಣೆ ಆಚರಿಸಲು ಮುಖ್ಯ ಉದ್ದೇಶ ಅಂತ ಏನಂತ ಹೇಳಿದರೆ, ಸಮಾಜದಲ್ಲಿರುವ ದುರ್ಬಲ ವರ್ಗದವರು ಮತ್ತು ಅಂಚಿನಲ್ಲಿರುವ, ಸಮಾಜದಲ್ಲಿ ಅಂಚಿನಲ್ಲಿರುವ ಈ ಸಮುದಾಯಗಳೇನಿದ್ದಾವೆ, ಮಾರ್ಜಿನಲೈಸ್ಡ್ ಕಮ್ಯುನಿಟೀಸ್ ಮತ್ತೆ weaker sections of the society, they should not be deprived from access to justice ಅನ್ನೋ ಒಂದು ಧ್ಯೇಯ ಉದ್ದೇಶವನ್ನು ಇಟ್ಟುಕೊಂಡು ಈ ಒಂದು ದಿನಾಚರಣೆಯನ್ನು ಆ ಅರಿವನ್ನು ಮೂಡಿಸಲಿಕ್ಕೆ ನಾವು ಆಚರಿಸ್ತಾ ಇದ್ದೇವೆ.
ದೃಷ್ಟಾಂತನೇ ಅನ್ನಿ ಅಥವಾ ಒಂದು ನೆನಪಾಯ್ತು, ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದು. ಹಿಂಗೆ ಒಬ್ಬರು ಕೃಷಿಕರು ಇರ್ತಾರೆ, ಎಲ್ಲಿ? ಹಳ್ಳಿಯಲ್ಲಿ. ಸ್ವಲ್ಪ ಬಡವರು ಇರ್ತಾರೆ. ಅವ್ರಿಗೆ ಏನಿರ್ತವೆ? ಒಂದು 17 ಕುದುರೆಗಳಿರ್ತವೆ ಆತನಿಗೆ. ಅವನಿಗೇನು ಅನ್ಸುತ್ತೆ, ಇನ್ನು ಹೋಗ್ಬೇಕಾದ್ರೆ ಯಾರಿಗಾದ್ರೂ ಅಂದ್ರೆ ಈಗ ಮಕ್ಕಳಿಗೆ ಹಂಚಿ ಹೋಗ್ಬೇಕಲ್ಲ, ಹಂಚಬೇಕು ಅಂದರೆ ಅವನೊಂದು ಏನು ಬರೀತಾನೆ? ಬಿಲ್ಲು, ಮೃತ್ಯುಪತ್ರ ಬರೀತಾನೆ 17ನ್ನ. ಯಾರ್ಯಾರಿಗೆ ಹೆಂಗೆ ಹಂಚಬೇಕು ಅಂತ ಹೇಳ್ಬಿಟ್ಟು ವಿಚಾರ ಮಾಡ್ತಾನೆ. ಫಸ್ಟ್ ಮಗನಿಗೆ ಎಷ್ಟು ಕೊಡ್ತಾನೆ? 17ರಲ್ಲಿ ಅರ್ಧ ಅಂತ ಬರೀತಾನೆ. ಎಷ್ಟಾಗುತ್ತೆ? 17ರಲ್ಲಿ ಅರ್ಧ ಅಂದರೆ 8.5, ಹೌದಾ? ಎರಡನೇ ಮಗನಿಗೆ ಒಂದು ಮೂರು ಅಂಶ ಅಂತ ಬರೀತಾನೆ. ಒಂದು ಮೂರು ಅಂಶ ಅಂದರೆ ಎಷ್ಟು ಬರುತ್ತೆ? 5.6 ಸಮಥಿಂಗ್ ಬರುತ್ತೆ, ಹೌದಾ? ಮೂರನೇ ಮಗನಿಗೆ ಏನು ಮಾಡ್ತಾನೆ? 1/9 ಬರೀತಾನೆ. ಅದು ಎಷ್ಟು ಬರುತ್ತೆ? 1.88 ಏನೋ ಬರುತ್ತೆ. ಆಮೇಲೆ ಅಪ್ಪ ಸಾಯ್ತಾನೆ, ಮಕ್ಕಳ ಕೈಯಲ್ಲಿ ಬಿಲ್ ಬರುತ್ತೆ. ಅದನ್ನ ಊರ ಜನರಿಗೆಲ್ಲ, ಹಿರಿಯರಿಗೆಲ್ಲ ತೋರಿಸ್ತಾರೆ, ಏನು ಮಾಡೋದು, ಹೆಂಗೆ ಹಂಚೋದು ಅಂತ. ಯಾಕಂದ್ರೆ ಕುದುರೆನ 8.5 ಮಾಡೋಕ್ಕಾಗತ್ತಾ? 5.66 ಮಾಡೋಕ್ಕಾಗತ್ತಾ? ಇಲ್ಲ ತಾನೆ. ಅಥವಾ 1.88 ಮಾಡೋಕ್ಕಾಗತ್ತಾ? ಎಲ್ಲರೂ ತಲೆ ಕೆಡಿಸ್ಕೊತಾರೆ, ಹೆಂಗೆ ಮಾಡೋದು ಹೆಂಗೆ ಮಾಡೋದು ಅಂತ. ಹಿಂಗೆ ನಮ್ಮ ಲೀಗಲ್ ಸರ್ವಿಸ್ ಅಥಾರಿಟಿ ಪೆನಲ್ ವಕೀಲರ ಕಡೆ ಬರ್ತಾರೆ. ಬಂದ್ಬಿಟ್ಟು ಹಿಂಗಿದೆ, ಏನು ಮಾಡೋದು ಅಂತ ಕೇಳ್ತಾರೆ. ಅವಾಗ ಅವರು ನೋಡ್ತಾರೆ, ಒಂದು ಕೆಲಸ ಮಾಡಿ, ನನ್ನ ಮನೆಯಲ್ಲಿ ಒಂದು ಕುದುರೆ ಇದೆ, ಅದನ್ನು ತರಿಸೋಣ ಅಂತಾರೆ. ಏನು ಮಾಡ್ತಾರೆ? ಅದು ಒಂದು ಕುದುರೆ ತರಿಸ್ತಾರೆ. ಎಷ್ಟಾಯ್ತು ಅವಾಗ? 17 + 1 18 ಆಯಿತು. ಅವಾಗ ಅರ್ಧ ಮಾಡ್ತಾರೆ. 18ರಲ್ಲಿ ಅರ್ಧ ಆದರೆ ಮೊದಲನೇ ಮಗನಿಗೆ 9 ಕೊಡ್ತಾರೆ, ಸರಿ ಹೋಯ್ತಾ? ಆಮೇಲೆ ಇನ್ನು ಎರಡನೇ ಮಗನಿಗೆ ಎಷ್ಟು ಕೊಡಬೇಕು? ಒಂದು ಮೂರು ಅಂಶ ಕೊಡಬೇಕು. ಹಾಂ, ಎಷ್ಟು ಬಂತು? 6 ಬಂತಾ? ಎರಡನೇ ಮಗನಿಗೆ 6 ಕೊಡ್ತಾರೆ. ಮೂರನೇ ಮಗನಿಗೆ 1 ಬಾರ್ 9 ಎಷ್ಟು ಬಂತು? 2 ಬಂತು. 6 9 2 ಸೇರಿಸಿದ್ರೆ ಎಷ್ಟಾಯಿತು? ಹಾಂ, 17. 17 ಅವ್ರಿಗೆ ಒಪ್ಪಿಸ್ತಾರೆ. ಒಂದು ಕುದುರೆ ಅವ್ರು ತಗೊಂಡು ತಾವು ತಗೊಂಡು ಹೋಗ್ತಾರೆ. ಇಂಥ ಕ್ಲಿಷ್ಟಕರ ಸಮಯದಲ್ಲಿ ಈ ರೀತಿ ಕೆಲವೊಂದು ಬಂದಾಗ ಆವಾಗ ಏನಾಗುತ್ತೆ, ನಮ್ಮ ಲೀಗಲ್ ಸರ್ವಿಸ್ ಅಥಾರಿಟಿ ಇದ್ದೇ ಇರುತ್ತೆ ಅಂತ ಹೇಳ್ತಾ ನನ್ನ
ಯಾವುದಕ್ಕೂ ಕೆಟ್ಟದನ್ನು ಬಯಸಂಗಿಲ್ಲ. ಒಂದು ವೇಳೆ ನೀವು ಹೆಲ್ಮೆಟ್ ಧರಿಸಿದ್ದೇ ಆತಂದ್ರೆ ನೀವು ನಿಮ್ಮ ಕುಟುಂಬ ಮತ್ತು ನಿಮ್ಮ ಸಮಾಜವನ್ನು ನೀವು ಕಾಪಾಡ್ಕೊಳ್ಬಹುದು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಕಾನೂನುಗಳನ್ನು ಒಂದು ಸಣ್ಣ ಸಣ್ಣ ಚಿಕ್ಕ ಪುಟ್ಟ ನಮ್ಮ ದಿನನಿತ್ಯದ ಮುಂಜಾನೆ ಎದ್ದು ನಾವು ಸಂಜೆ ಮಲಗುವವರೆಗೆ ಒಂದು ಕಾನೂನಿನ ಚೌಕಟ್ಟಿನಲ್ಲಿ ನಿಯಮಾನುಸಾರವಾಗಿ ಇನ್ನೊಬ್ಬರಿಗೆ ತೊಂದರೆಯಾಗಲಾರದ ಒಂದು ರೀತಿಯಲ್ಲಿ ನಾವು ಬದುಕಿದ್ದೇ ಆಗಿತ್ತು ಅಂತಂದ್ರೆ ನಮ್ಮ ಜೀವನ ಸ್ವಾರ್ಥಕ, ಹಾಗೂ ನಾವು ಈ ಕಾರ್ಯಕ್ರಮವನ್ನು ಮಾಡಿದ್ದಕ್ಕೂ ನಮಗೂ ಸ್ವಾರ್ಥಕ. ಹಾಗಾದ್ರೆ ಈಗ ಸಂವಿಧಾನಾತ್ಮಕ ಕಾನೂನುಗಳನ್ನು ನಾವು ಹೇಳಿದ್ವಿ, ಹಕ್ಕುಗಳನ್ನು ಹೇಳಿದ್ವಿ. ಇದರ ಜೊತೆ ಜೊತೆಗೆ ಮೂಲಭೂತ ಕರ್ತವ್ಯಗಳನ್ನು ಅದಾವ.
ಬರೀ ಹಕ್ಕನ್ನ ನಾವು ಪಡ್ಕೊಳ್ಳೋದು ಒಂದ ಉದ್ದೇಶ ಆಗಿತ್ತು ಅಂತಂದ್ರೆ ಮೂಲಭೂತ ಕರ್ತವ್ಯಗಳನ್ನು ನಾವು ಪಾಲಿಸಬೇಕಾಗ್ತದೆ. ನಮ್ಮ ಸಂಸ್ಕೃತಿಯನ್ನ, ನಮ್ಮ ರಾಷ್ಟ್ರಧ್ವಜವನ್ನ, ರಾಷ್ಟ್ರಗೀತೆಯನ್ನ, ನಮ್ಮ ಪರಿಸರವನ್ನ, ನದಿ ಹಳ್ಳ ಕೊಳ್ಳಗಳನ್ನ, ನಮ್ಮ ಪುರಾತತ್ವ ಇಲಾಖೆಯ ಪ್ರತಿಯೊಂದನ್ನ, ಎಲ್ಲವುಗಳನ್ನ ನಾವು ಕಾಪಾಡ್ಕೊಳ್ಬೇಕಾಗ್ತದೆ. ಯಾಕೆ ಕಾಪಾಡ್ಕೊಳ್ಬೇಕು ಅನ್ನುವಂತ ಒಂದು ಸಂದರ್ಭ ಬಂದಾಗ ಇತಿಹಾಸವನ್ನು ನಾವು ಕೆದಕಿ ನೋಡ್ಬೇಕಾಗ್ತದೆ. ಇತಿಹಾಸ ಏನ್ ಹೇಳ್ತದ ಅಂತಂದ್ರೆ ಗತಕಾಲದ ವೈಭವವನ್ನ ವರ್ಣಿಸಿ ಹೇಳುವುದೇ ಇತಿಹಾಸ. ನಾವು ಇತಿಹಾಸ ಮರ್ತೀವಿ ಅಂತಂದ್ರೆ ನಾವು ಇತಿಹಾಸ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನಾವು ಮೊದಲ ಈ ಕಾನೂನಿನ, ರಾಷ್ಟ್ರೀಯ ಕಾನೂನಿನ ಒಂದು ಇತಿಹಾಸವನ್ನ ನಾವು ಕೆದಕ್ತಾ ಹೋದಾಗ ಇದೆಲ್ಲ ನಮಗ ಅರಿವು ಬರ್ತದ.
ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಆಗಿರ್ಬೋದು ಅಥವಾ ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ಆಗಿರ್ಬೋದು. ಇದರಲ್ಲಿ ನಾವು ಮೂರು ಮುಖ್ಯ ಉದ್ದೇಶ ಇದೆ, ತ್ರೀ ಮೇನ್ ಆಬ್ಜೆಕ್ಟ್ಸ್ ಇದೆ. ಏನಿದೆ? ಲೋಕ್ ಅದಾಲತ್ ಅಂತ ನಾವು ಮಾಡ್ತೀವಿ. ಈ ಮೂರು ಬಹಳ very, these objects are very interlinked with each other. ಒಂದು ಕಾನೂನು ನೆರವು, ಮೊದಲು ಕಾನೂನು ಏನು ಲೀಗಲ್ ಲಿಟ್ರಸಿಯನ್ನು ಮೂಡಿಸುವಂಥದ್ದು, ಕಾನೂನಿನ ಜ್ಞಾನ ಮೂಡಿಸುವಂಥದ್ದು. ಯಾಕೆಂತಂದ್ರೆ, so we are living in this country, we must know the law of the land. ನಮ್ಗೆ ಗೊತ್ತಿರಬೇಕು. ಅದಕ್ಕೆ ನೀವು ಲೀಗಲ್ ಮ್ಯಾಕ್ಸಿಮ್ ಅಲ್ಲಿ ಓದಿರ್ತೀರಾ, "Ignorance of law, no excuse" ಅಂತ. ನನಗೆ ಯಾವುದೇ ಒಂದು ಕಾನೂನು, ನಾನು ಯಾವುದೋ ಒಂದು ತಪ್ಪು ಮಾಡಿ ನನಗೆ ಆಮೇಲೆ ನನಗೆ ಇದು ಗೊತ್ತಿರಲಿಲ್ಲ, ಗೊತ್ತಿದ್ರೆ ನಾನು ಮಾಡ್ತಾ ಇರಲಿಲ್ಲ ಅಂತ ನೀವು ಹೇಳಲಿಕ್ಕೆ ಸಾಧ್ಯ ಇಲ್ಲ. As you are the citizen of India, you must know the law of the land. ಈ ನೆಲದ ಕಾನೂನುಗಳು ಏನಿದೆ ಅನ್ನೋದನ್ನ ತಾವು ತಿಳ್ಕೊಂಡಿರ್ಬೇಕು, ಅದ್ರ ಪ್ರಕಾರ ನೀವು ನಡಿಬೇಕು.